Hi friends, welcome back Kruthi vlog Kannada. ಇದು ಗುರುವಾರದ ಭೀಮನ ಅಮಾವಾಸ್ಯೆ ವ್ಲಾಗು. ನನ್ನ ಮಗಳು ಫಸ್ಟ್ ರೆಡಿ ಮಾಡಿದ್ದೆ. ಹೆಂಗೆ ಕಾಣ್ತಿದ್ದಾಳೆ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿ ಕಾಣ್ತಿದ್ದಾಳ, ಡ್ರೆಸ್ ಚೆನ್ನಾಗಿದೆಯಾ ಅಂತ. ಭೀಮನ ಅಮಾವಾಸ್ಯೆ ವ್ಲಾಗು. ಇವತ್ತಿನ ದಿನ ನಾನು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಮಗಳನ್ನ ರೆಡಿ ಮಾಡಿದೆ. ಆಮೇಲೆ ದೇವ್ರ ಮನೆ ರೆಡಿ ಮಾಡಿ ದೇವ್ರ ದೀಪ ಹಚ್ಚಿದ್ದೀನಿ. ಹೇಗೆ ರೆಡಿ ಮಾಡಿದ್ದೀನಿ ಕಮೆಂಟ್ ತಿಳಿಸಿ, ಕಮೆಂಟ್ ಮಾಡಿ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಇವತ್ತು ನಾಷ್ಟಕ್ಕೆ ಮಸಾಲ ಚಿತ್ರಾನ್ನ, ಖೀರು ಮಾಡಿದೆ. ಖೀರ್ದಾಗಲೇ ವ್ಲಾಗ್ ಹಾಕಿದ್ದೆ, ಹಂಗಾಗಿ ಸುಮ್ಮನೆ ವ್ಲಾಗ್ ಹಾಕಿದ್ರಿಂದ ಖೀರ್ದೇನು ನಾನು ವೀಡಿಯೋ ಮಾಡಲಿಲ್ಲ. ಮಸಾಲೆ ಚಿತ್ರಾನ್ನ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀನಿ. ಮೊದಲು ಎಣ್ಣೆ ಕಾಯಕ್ಕೆ ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಎಲ್ಲ ಹಾಕಿ ಡೀಪ್ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಾದ್ಮೇಲೆ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಜೀರಿಗೆ ಇಷ್ಟು ಹಾಕಿ ರುಬ್ಕೊಂಡು ಅದನ್ನು ಒಗ್ಗರಣೆಗೆ ಹಾಕಿ, ಅದು ಹಾಕಾದ್ಮೇಲೆ ಸ್ವಲ್ಪ ಅರಿಶಿನ, ನಿಂಬೆ ಹುಳಿ, ಉಪ್ಪು ಎಲ್ಲ ಹಾಕಿ ನೀರೆಲ್ಲ ಇಂಬ್ರೋಗಂಗೆ ಚೆನ್ನಾಗಿ ಬೇಯಿಸಿದೆ. ಅದು ಬೇಯಿಸಾದ್ಮೇಲೆ ನಮ್ಮ ಮನೆಯವ್ರು ಬಂದರು. ಅವರೆಲ್ಲ ರೆಡಿ ಆದಮೇಲೆ ಅವ್ರ ಪಾದ ಪೂಜೆ ಮಾಡಿದೆ. ಅವ್ರದ್ದು ಪಾದ ಪೂಜೆ ಮಾಡಿ ಮಿರರಲ್ಲಿ ಬಂದು ಒಂದು ಸತಿ ನಂದು ಫೋಟೋ ಎಲ್ಲ ನೋಡಿಕೊಂಡು ಪಾದ ಪೂಜೆದು ವೀಡಿಯೋ ಅಪ್ಲೋಡ್ ಮಾಡಿದೆ.
ಪಾದ ಪೂಜೆ ಎಲ್ಲ ಆಯ್ತಲೆ ಇಲ್ಲೇ ಮನೆ ಊರಾಗ ಸ್ವಾಮಿ ದೇವಸ್ಥಾನ ಇತ್ತು.
ಅದು ಕಿರಣಿ ನೋಡಿ ನಾನು ಪಾದ ಪೂಜೆ ಮಾಡಿದ್ದು ಇದು ವಿಡಿಯೋ.
ಇವತ್ತು ಗುರುವಾರ ಬೇರೆ ಆಗಿದ್ದರಿಂದ ಹೋಗಿ ರಾಯರು ದರ್ಶನ ಮಾಡಿಕೊಂಡು, ರಾಯರ ಪೂಜೆ ಮಾಡಿಕೊಂಡು ಬಂದು ಮನೆಗೆ ಬಂದು ಚಿತ್ರಾನ್ನ ಖೀರು ತಿಂದು ನಾನು, ನನ್ನ ಮಗಳು, ನಮ್ಮ ಮನೆಯವರು ಒಂಚೂರು ಒಂದಷ್ಟು ಫೋಟೋಸ್ ತಗೊಂಡು ಒಂದಷ್ಟು ನನ್ನ ಮಗಳ ಜೊತೆ ಎಲ್ಲ ಆಟ ಆಡಿ ಎಲ್ಲ ಮಾಡಿ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದೇ ರಾಯರು ದೇವಸ್ಥಾನ. ನೀವು ರಾಯರ ದರ್ಶನ ಪಡೀಲಿ ಅಂತ ನಿಮಗೂ ರಾಯರು ಫೋಟೋ ತಗೊಂಡು ಹಾಕಿದ್ದೀನಿ ಹೋಗಿದ್ದಾಗ. ನಿಮಗೂ ರಾಯರ ದರ್ಶನ ಆಗಲಿ ಇವತ್ತು ಅಂದ್ಬಿಟ್ಟು. ಇದೇ ರಾಯರ ದೇವಸ್ಥಾನ ನಾವು ಹೋಗಿದ್ದಿದ್ದು. ಇದೆಲ್ಲ ಆಯ್ತಲೆ ಮನೆಗೆ ಬಂದು ಒಂದಷ್ಟು ಫೋಟೋ ಕ್ಲಿಕ್ ಮಾಡಿಕೊಂಡು ನಾಷ್ಟ ಮಾಡಿ ಸ್ವಲ್ಪ ನಾನು ನಮ್ಮ ಮನೆಯವರು ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ಕಳೆದು. ಇದಾಗಿತ್ತು ಇವತ್ತಿನ ವೀಡಿಯೋ. ಇನ್ನಷ್ಟು ವೀಡಿಯೋಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. Thank you.